ಜಮೀನಲ್ಲಿ ಪ್ರಾಣಿಗಳದಿಂದ ಬಂದ ಗೊಬ್ಬರ ಬಳಸಲು ಇದೇ ಸರಿಯಾದ ಸಮಯ. ರಸಗೊಬ್ಬರ ಬಳಸುವುದಕ್ಕಿಂತ ಪ್ರಾಣಿಗಳದಿಂದ ಬರುವ ಗೊಬ್ಬರ ಬಳಸುವುದು ನಮ್ಮ ಜಮೀನಿಗೆ ಬಹಳ ಒಳ್ಳೆಯದು. ಪಶು ಪ್ರಾಣಿಗಳದಿಂದ ಬರುವ ಗೊಬ್ಬರಕ್ಕ ದುಡ್ಡು ಹೆಚ್ಚಾಗಬಹುದು. ಆ ಗೊಬ್ಬರನ್ನು ಬಳಸಲು ಕಷ್ಟವಾದರೂ ರಸಗೊಬ್ಬರದಕ್ಕಿಂತ ಪ್ರಾಣಿಗಳದಿಂದ ಬರುವ ಗೊಬ್ಬರ ಬಳಸುವುದೇ ಬಹಳ ಒಳ್ಳೆಯದು. ನಮ್ಮ ಜಮೀನಲ್ಲಿ ಇರುವ ಮಣ್ಣಿಗೆ ನೀರು ನಿಲ್ಲಿಸುವ ಗುಣ ಹೆಚ್ಚಾಗುತ್ತೆ. ಸಾವಯವ ಗೊಬ್ಬರ ಅಥವಾ ಪ್ರಾಣಿಗಳದಿಂದ ಬರುವ ಗೊಬ್ಬರ ಬಳಸುವುದರಿಂದ ಜಮೀನು ಪೋಷಕಾಂಶಗಳಿಂದ ತುಂಬಿ ಹೋಗುತ್ತೆ. ಆ ಪೋಷಕಾಂಶಗಳು ತೆಗೆದುಕೊಂಡು ಬೆಳೆ ಬಲವಾಗಿ ಮತ್ತು ಆರೋಗ್ಯವಾಗಿ ಬೆಳೆಯುತ್ತೆ. ಈ ಸಮಯಕ್ಕ ಅಂದರೆ ಏಪ್ರಿಲ್ ಮೇ ತಿಂಗಳಲ್ಲಿ ಹಸೆ ಗೊಬ್ಬರ ಜಮೀನಲ್ಲಿ ಹಾಕಿದರೆ ಅವು ಚೆನ್ನಾಗಿ ಕೊಳೆತು ಹೋಗಿ ಬೀಜ ನಾಟುವ ಸಮಯಕ್ಕ ಗೊಬ್ಬರ ಆಗುತ್ತೆ. ಪಶು ಪ್ರಾಣಿಗಳ ಗೊಬ್ಬರದಿಂದ ಭಾಳ ಲಾಭ ಇದ್ದಾವೆ. ಅದನ್ನು ಸರಿಯಾಗಿ ಬಳಸಿದರೆ ಬೇರೆ ಯಾವ ರಕವಾದ ರಸಗೊಬ್ಬರ ಬಳಸುವ ಅವಶ್ಯಕತೆ ಇರಲ್ಲ. ಜಮೀನಲ್ಲಿ ಈ ಗೊಬ್ಬರ ಬಳಸಿದ ಅನಂತರ ಒಮ್ಮೆ ಟಿಲ್ಲರ್ ಹೊಡೆದರೆ ಅದು ಮಣ್ಣಿನ ಒಳಗಡೆ ಹೋಗುತ್ತೆ. ಈ ರೀತಿ ಸೂರ್ಯಕಿರಣಗಳು ಸೀದಾ ಗೊಬ್ಬರ ಮೇಲೆ ಬೀಳದಂತೆ ಕಾಪಾಡಬಹುದು.